ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು 10 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ವ್ಲಾಗ್ ಅಂತ ನಿಮಗೆ ತನ್ಮೇಲೆ ನೋಡಿ ಸಕ್ನೆ ಗೊತ್ತಾಗಿರ್ಬೋದು. ಚಿಕ್ಕಡಿಕಾಯಲ್ಲಿ ಹೆಚ್ಚು ಇಳುವರಿ ಪಡೆಯೋದಕ್ಕೆ ಏನು ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದ್ರು, ಅಣ್ಣ ಚಿಕ್ಕಡಿಕಾಯಿ ನಾವು ಕೂಡ ಹಾಕಿದ್ದೀವಿ, ಹೆಚ್ಚು ಇಳುವರಿ ಪಡಿಬೇಕಂದ್ರೆ ಏನು ಮಾಡಬೇಕು, ಏನು ಬೇಸಾಯ ಹಾಕಬೇಕು, ಮತ್ತೆ ಯಾವ ಔಷಧಿನ ಸ್ಪ್ರೇ ಮಾಡ್ತೀರಾ, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ, ದಯವಿಟ್ಟು ನಮಗೆ ತಿಳಿಸ್ಕೊಡಿ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ಅವ್ರಿಗೋಸ್ಕರ ಇವತ್ತು ಅವ್ರಿಗೊಬ್ರಿಗೆ ಅಲ್ಲ, ತುಂಬ ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವತ್ತು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತು ನಾವು ನೋಡ್ತಾ ಇರೋದು ಬೆಲ್ಟ್ ಚಿಕಡಿ. ಅಂದ್ರೆ ಇದು ನಾನು ಹೇಳ್ತಾ ಇರೋದು ಇವಾಗ ಬೆಲ್ಟ್ ಚಿಕಡಿಗೆ ಅಲ್ಲ, ಬೆಲ್ಟ್ ಚಿಕಡಿಗೂ ಆಗುತ್ತೆ, ಪೇಪರ್ ಚಿಕಡಿಗೂ ಆಗುತ್ತೆ, ಮತ್ತೆ ಬೀನ್ಸ್ಗೂ ಕೂಡ ಆಗುತ್ತೆ ಈ ಒಂದು ಔಷಧಿ. ಅಂದ್ರೆ ಈ ಒಂದು ಔಷಧಿನ ನಾವು ಹೊಡಿಬೇಕು ಯಾವಾಗ, ಯಾವ ಸ್ಟೇಜಲ್ಲಿ ಅಂದ್ರೆ ಇವಾಗ ಚಿಕ್ಕಡಕಾಯಿ ಉಣಿದೀವಿ, ಹೂವು ಪಿಂದೆ ಬಿಟ್ಟಿರುತ್ತೆ, ಕಾಯಿ ಬರೋ ಒಂದು ಸ್ಟೇಜಲ್ಲಿ ಇರುತ್ತೆ. ಅವಾಗಿಂದ ಈ ಒಂದು ಔಷಧಿನ ಸ್ಪ್ರೇ ಮಾಡಿ ಒಂದೇ ಒಂದು ಕಾಯಿ ಕೂಡ ಉಳುಕು ಬರಲ್ಲ, ಒಂದೇ ಒಂದು ನುಸಿ ಬರಲ್ಲ, ತುಂಬಾ ಅತಿ ಹೆಚ್ಚಾಗಿ ಇಳುವರಿನ ನಮಗೆ ಪಡಿಬೋದು. ಯಾವ್ದಂತ ತಿಳಿಸ್ಕೊಡ್ತೀನಿ. ಫಸ್ಟ್ನೇದಾಗಿ ಗಿಡ ನೋಡಿ, ಅಂದ್ರೆ ಇಲ್ಲಿ ನೋಡ್ತಾ ಇದ್ರಲ್ಲ ನೀವು, ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಒಂದು ಅಂದ್ರೆ ಮೊಗ್ಗು, ಹೂವ, ಪಿಂದಿ ಎಲ್ಲ ಇದೆ. ಈ ಒಂದು ಸ್ಟೇಜ್ ಇಂದಾನೆ ಈ ಒಂದು ಔಷಧಿನ ನಾವು ಸ್ಪ್ರೇ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಯಾವ ಔಷಧಿ ಅಂತ ಬನ್ನಿ ಇವತ್ತು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಫಸ್ಟ್ನೇದಾಗಿ ಬೇರೆ ಅಂದ್ರೆ ಹೂವು ಪಿಂದಿ ಸ್ಟೇಜಲ್ಲಿ ನಾವು ಔಷಧಿಗಳನ್ನ ಹೊಡಿತೀವಿ. ಅಂದ್ರೆ ಅಂಗಡಿಗೆ ಹೋಗ್ತೀವಿ, ಅಣ್ಣ ಹೂವು ಪಿಂದಿ ಸ್ಟೇಜಲ್ಲಿ ಇದೆ ಔಷಧಿ ಕೊಡಿ ಅಂತ ಹೇಳ್ತೀವಿ, ಅವರು ಕೊಡ್ತಾವೆ, ನಾವು ಕೂಡ ಎತ್ಕೊಂಬಂದು ಹೊಡಿತೀರಿ. ಯಾವ್ದ್ಯಾವ್ದು ಕೂಡ ಕೆಲ್ಸಕ್ಕೆ ಬರಲ್ಲ. ಚಿಕ್ಕಡಿಗಾಯಿಗಾಗಿರ್ಬೋದು, ಬೆಲ್ಟ್ ಚಿಕ್ಕಡಿ ಆಗಿರ್ಬೋದು, ಪೇಪರ್ ಚಿಕ್ಕಡಿ ಆಗಿರ್ಬೋದು, ಮತ್ತೆ ಬೀನ್ಸ್ ಆಗಿರ್ಬೋದು, ಇಷ್ಟಕ್ಕೂ ಕೂಡ ಈ ಒಂದು ಔಷಧಿನ ಹೊಡ್ಕೊಂಡ್ರೆ ಸಾಕು, ಒಂದೇ ಒಂದು ಹೂವು ಉದ್ರಲ್ಲ, ಒಂದೇ ಒಂದು ಪಿಂದಿ ವೇಸ್ಟ್ ಆಗಲ್ಲ, ಒಂದೇ ಒಂದು ಕಾಯಿ ವೇಸ್ಟ್ ಆಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿಯಾಗಿ ಉಳುಕ್ ಬರಲ್ಲ, ಮತ್ತೆ ನುಸಿ ಅನ್ನೋದು ಬೀಳೋದೇ ಇಲ್ಲ. ಇವತ್ತು ನಾನು ತೋರ್ಸೋ ಒಂದು ಔಷಧಿ. ಫಸ್ಟ್ನೇದಾಗಿ ನಾವು ಈ ಬಯೋಟಿಕ್ಸ್ನ ಹೊಡಿಬೇಕು. ಬಯೋಟಿಕ್ಸು ನೋಡಿ, ಬೇಕಾದ್ರೆ ನೀವು ಓದ್ಕೋಬೋದು ಅಥವಾ ಕ್ಲೀನ್ ಶಾಟ್ ತಗೋಬೋದು. ಇದೊಂದು, ಮತ್ತೆ ಈ ಲೋಟಸ್ ಒಂದು, ಇವೆರಡೂ ಕೂಡ ಇವೆರಡನ್ನ ನೀವು ಸ್ಪ್ರೇ ಮಾಡ್ತಾ ಬನ್ನಿ, ಒಂದೇ ಒಂದು ಉಳುಕು ಬರಲ್ಲ ಕಾಯಿ, ಒಂದೇ ಒಂದು ಕಾಯಿ ಕೂಡ ವೇಸ್ಟ್ ಆಗಲ್ಲ, ಅತಿ ಹೆಚ್ಚು ಇಳುವರಿ ಪಡಿಬೋದು. ಯಾಕಪ್ಪ ಅತಿ ಹೆಚ್ಚು ಇಳುವರಿ ಪಡಿಬೋದು, ಈ ಒಂದು ಔಷಧಿ ಹೊಡೆದ್ರೆ ಅತಿ ಹೆಚ್ಚು ಇಳುವರಿ ಬಂದ್ಬಿಡುತ್ತಾ ಅಂತ ತಿಳ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಬಂದೇ ಬರುತ್ತೆ. ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ಉದಾಹರಣೆಗೆ ನೋಡಿ, ಈ ಸ್ಟೇಜಲ್ಲಿ ಇರುತ್ತೆ, ಇವಾಗ ತೋರಿಸ್ತಾ ಇದೀನಲ್ವಾ, ಈ ಒಂದು ಸ್ಟೇಜಲ್ಲಿ ಇರುತ್ತೆ ಹೂವು ಪಿಂದಿ, ಈ ಸ್ಟೇಜಲ್ಲಿ ಇರುತ್ತೆ. ಈ ಒಂದು ಹೂವು ಪಿಂದಿ ಸ್ಟೇಜಲ್ಲಿ ನಾವು ಔಷಧಿನ ಹೊಡಿಬೇಕಂತ ಹೇಳಿದ್ರೆ ಔಷಧಿ ಅಂಗಡಿಗೆ ಹೋಗ್ತೀವಿ, ಔಷಧಿ ಅಂಗಡಿಗೆ ಹೋಗ್ತೀವಿ, ಅಣ್ಣ ಹೂವು ಪಿಂದಿ ಸ್ಟೇಜಲ್ಲಿದೆ, ಯಾವ ಔಷಧಿ ಹೊಡಿಬೇಕಣ್ಣ ಕೊಡೋಣ ಅಂತ ಹೇಳ್ತೀವಿ. ಅದು ಅವ್ರು ಯಾವುದೋ ಕೊಡ್ತಾರೆ, ನಾವು ತಗೊಂಬಂದು ಹೊಡಿತೀವಿ ಅಲ್ವಾ. ಅವ್ರು ಕೊಡೋದು ಯಾವುದು ಕೂಡ ಕೆಲ್ಸಕ್ಕೆ ಬರಲ್ಲ. ಇವೆರಡು ಬಲೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದೇ ಒಂದು ಹೂವು ಉದ್ರಕ್ಕೆ ಬಿಡಲ್ಲ, ನುಸಿ ಅನ್ನೋದು ಬಿಡಲ್ಲ, ಮತ್ತೆ ಕಾಯಿ ಕೂಡ ಉಳ್ಕು ಬರಲ್ಲ, ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಈ ಒಂದು ಬಯೋಟಿಕ್ಸ್, ಈ ಒಂದು ಲೋಟಸ್, ಇವೆರಡನ್ನ ನೀವು ಸ್ಪ್ರೇ ಮಾಡ್ಕೊಂಡ್ರೆ ಚಿಕ್ಕಡಿಕಾಯಿ ಆಗಿರ್ಬೋದು, ಪೇಪರ್ ಚಿಕ್ಕಡಿ ಆಗಿರ್ಬೋದು, ಮತ್ತೆ ಬೀನ್ಸ್ ಆಗಿರ್ಬೋದು, ಅತಿ ಹೆಚ್ಚು ನಾವು ಇಳುವರಿನ ಪಡಿಬೋದು. ಈ ಎರಡೇ ಔಷಧಿ ಇವು ಕೆಲಸ ಮಾಡ್ದಂಗೆ ಬೇರೆ ಔಷಧಿಗಳು ಯಾವುದೇ ರೀತಿಯಾಗಿ ಕೆಲಸ ಮಾಡೋದೇ ಇಲ್ಲ. ನಾವು ಕೂಡ ತುಂಬಾನೇ ಟ್ರೈ ಮಾಡಿದ್ದೀವಿ. ಏನಂದ್ರೆ ಈ ಬಯೋಟಿಕ್ಸು, ಈ ಲೋಟಸ್ಸು ಒಡೆಯೋ ಮನುಷ್ಯ ಅಂದ್ರೆ ಸ್ಪ್ರೇ ಮಾಡ್ತೀವಲ್ಲ ನಾವು, ಅವರು ಫಸ್ಟ್ನೇದಾಗಿ ಬಂದು ಬೆಳಗ್ಗೆ ಹೊತ್ತು ನಾಷ್ಟ ತಿನ್ಬೇಕಾಗುತ್ತೆ. ಬೆಳಗ್ಗೆ ಹೊತ್ತು ಹೊಡಿತೀವಲ್ಲ ನಾವು, ಅವಾಗ ನಾಷ್ಟ ತಿನ್ಬೇಕು. ಯಾಕಂತ ಹೇಳಿದ್ರೆ ಅಷ್ಟು ಸುಸ್ತು ಮಾಡಾಕುತ್ತೆ ಈ ಒಂದು ಔಷಧಿಗಳು. ಯಾಕಂತ ಹೇಳಿದ್ರೆ ತುಂಬಾ ಟೆಂಪರ್ ಇರುತ್ತೆ, ತುಂಬಾ ಚೆನ್ನಾಗಿ ಒಳ್ಳೆ ವರ್ಕ್ ಮಾಡುತ್ತೆ. ಅದಕ್ಕೋಸ್ಕರ ಫಸ್ಟ್ನೇದಾಗಿ ಒಡೆಯೋ ಒಂದು ಮನುಷ್ಯ ಬಂದು ಬೆಳಗ್ಗೆ ಹಾಲು ಹೊಟ್ಟೆನಲ್ಲಿ ಹೊಡಿಬಾರ್ದು. ಏನಂದ್ರೆ ಫಸ್ಟ್ ಹೊಟ್ಟೆಗೆ ಒಂದು ಸ್ವಲ್ಪ ನಾಷ್ಟ ತಿನ್ಬಿಟ್ಟು ಹೊಡಿಬೇಕಾಗುತ್ತೆ ಹೊಡೆಯೋದಕ್ಕಿಂತ ಮುಂಚೆ. ಹಾಗೆ ಈ ಬಯೋಟಿಕ್ಸ್ ಜೊತೆಗೆ ಈ ಲೋಟಸ್ ಹಾಕೊಂತೀವಿ. ಈ ಲೋಟಸ್ ಬಂದು ತುಂಬಾನೇ ಟೆಂಪರ್ ಇರುತ್ತೆ. ಇವೆರಡು ಕೂಡ ಮಿಕ್ಸ್ ಆಗಿದೆ ಅಂತ ಹೇಳಿದ್ರೆ ಒಂಥರ ಖಾರದ ಪುಡಿ ಇದ್ದಂಗೆ ಇರುತ್ತೆ, ಒಂಥರ ಘಾಟು, ಆ ರೀತಿಯಾಗಿ ಘಾಟಿರುತ್ತೆ. ಒಡೆಯೋ ಒಂದು ಮನುಷ್ಯ ಬಂದು ಕೊಬ್ಬರಿ ಎಣ್ಣೆ ಬಂದು ಮುಖಕ್ಕೆ ಮತ್ತೆ ಕೈಗೆ ಮತ್ತೆ ಕಾಲ್ಗೆ ಇಷ್ಟು ಕೂಡ ಅಪ್ಲೈ ಮಾಡಿಕೊಂಡು ಈ ಎರಡು ಔಷಧಿನ ಹೊಡೆದ್ರೆ ಅವ್ರಿಗೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇರಲ್ಲ. ಒಂದು ವೇಳೆ ನಾವು ಅದೇ ರೀತಿಯಾಗಿ ಹೊಡಿತೀವಿ ಅಂತ ಹೇಳಿದ್ರೆ ಔಷಧಿ ಹೊಡೆದಾದ್ಮೇಲೆ ನಮಗೆ ಇರೋಕ್ಕಾಗಲ್ಲ, ತಿಕಾ ಮಖ ಎಲ್ಲ ಉರಿತದೆ, ಕೈ ಕಾಲು ಎಲ್ಲ ಪ್ರತಿ ಒಂದು ಮುಖ ಎಲ್ಲ ಉರಿತೈತೆ. ಯಾಕಂತ ಹೇಳಿದ್ರೆ ಔಷಧಿ ಸ್ಪ್ರೇ ಮಾಡ್ತಾ ಇರ್ತೀವಿ, ಮುಖಕ್ಕೆ ಎಗರುತ್ತೆ ಮತ್ತೆ ಕೈ ಕಾಲಿಗೆ ಎಲ್ಲ ಎಗರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವೆರಡು ಹಾಕೊಂಡಾಗ, ಇವೆರಡು ನಾವು ಸ್ಪ್ರೇ ಮಾಡ್ತೀವಿ ಅಂತ ಹೊರಟಾಗ ಕೊಬ್ಬರಿ ಎಣ್ಣೆನ ನಾವು ಅಪ್ಲೈ ಮಾಡ್ಕೋಬೇಕು. ಇವೆರಡೇ ಅನ್ನೋದಿಲ್ಲ, ಬೇರೆ ಔಷಧಿಗಳು ನೀವೇನಾದ್ರು ಸ್ಪ್ರೇ ಮಾಡ್ತಾ ಇದ್ದೀವಿ, ಅದು ತುಂಬಾ ಟೆಂಪರ್ ಇದೆ, ಮತ್ತೆ ಕೈ ಕಾಲೆಲ್ಲ ಉರಿತೈತೆ, ಮುಖ ಉರಿತೈತೆ ಅಂತ ಏನನ್ನ ಇದ್ರೆ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂಡು ಹೊಡೀರಿ, ಯಾವುದೇ ರೀತಿಯಾಗಿ ಏನು ಕೂಡ ಪ್ರಾಬ್ಲಮ್ ಬರಲ್ಲ. ಇದು ನನಗೂ ಕೂಡ ಗೊತ್ತಿರಲಿಲ್ಲ, ಪಕ್ಕ ತೋಟದವ್ರು ಹೇಳ್ಕೊಟ್ಟಿದ್ದು. ಇದೇ ರೀತಿಯಾಗಿ ನೀವು ಇದೇ ಔಷಧಿ ಅಲ್ಲ, ಬೇರೆ ಔಷಧಿ ಕೂಡ ಬೇರೆ ಬೆಳೆಗೆ ನಾವು ಸ್ಪ್ರೇ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಏನನ್ನ ಟೆಂಪರ್ ಇದ್ದು ಮುಖ ಎಲ್ಲ ಉರಿತೈತೆ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆನ ಫಸ್ಟ್ ಉಚ್ಕೊಳ್ರಿ, ಮುಖಕ್ಕೆ ಕೈ ಕಾಲಿಗೆಲ್ಲ ಉಚ್ಕೊಳ್ರಿ. ಅದಾದ್ಮೇಲೆ ಇದನ್ನ ಹೊಡೀರಿ. ಯಾವುದೇ ರೀತಿಯಾಗಿ ಒಂಚೂರು ಕೂಡ ಉರಿ ಬರಲ್ಲ, ನಾರ್ಮಲ್ ಮನುಷ್ಯ ಹೇಗಿರುತ್ತಾನ ಹಾಗಿರ್ಬೋದು. ಮತ್ತೆ ಇದನ್ನ ಹೊಡೆಯುವಾಗ ನಾಷ್ಟ ಮಾಡಬೇಕು, ಮತ್ತೆ ಮುಖಕ್ಕೆ ಬಂದು ಮುಖಕ್ಕೆ ಕೈ ಕಾಲಿಗೆಲ್ಲ ಬಂದು ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ಳಿ. ಅದಾದ್ಮೇಲೆ ಔಷಧಿನ ಹೊಡೆದಾದ್ಮೇಲೆ ತಕ್ಷಣ ಹೋಗಿ ಸ್ನಾನ ಮಾಡ್ರಿ. ಯಾಕಂತ ಹೇಳಿದ್ರೆ ನಮ್ಮ ಮೈ ಮೇಲೆ ಎಲ್ಲ ಕೂತಿರುತ್ತೆ, ತಲೆ ನೆಂದಿರುತ್ತೆ. ಯಾಕಂತ ಹೇಳಿದ್ರೆ ನಮ್ದು ಚಪ್ರ ಬಂದು ಚಪ್ರ ಆಲ್ಮೋಸ್ಟ್. ಈ ಚಪ್ರದಲ್ಲಿ ನಾವು ಸ್ಪ್ರೇ ಮಾಡ್ಬೇಕಾದ್ರೆ ಅಂದ್ರೆ ಈ ಒಂದು ಟಾಪ್ನು ಕೂಡ ನಾವು ಹೊಡಿಬೇಕಾಗುತ್ತೆ. ಆ ಒಂದು ಟಾಪ್ನ ಕೂಡ ಹೊಡಿಬೇಕಾದ್ರೆ ನಮ್ಮ ಒಂದು ತಲೆ ಆಗಿರ್ಬೋದು, ಮುಖ ಆಗಿರ್ಬೋದು ಕಂಪ್ಲೀಟ್ ಆಗಿ ನೆಂದೋಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಫಸ್ಟ್ ಔಷಧಿ ಸ್ಪ್ರೇ ಮಾಡಿ ಸಾಕನೆ ಫಸ್ಟ್ ಹೋಗಿ ನಾವು ಸ್ನಾನ ಮಾಡ್ಬೇಕಾಗುತ್ತೆ. ಸ್ನಾನ ಮಾಡಿದ್ರೆ ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಒಂದು ಶಾಂಪು ಹಾಕೊಂಡು ಆರಾಮಾಗಿ ಸ್ನಾನ ಮಾಡಬೇಕು. ಅಷ್ಟು ನಮ್ಮ ಒಂದು ಮೂಗಲ್ಲಾಗಿರ್ಬೋದು, ನಮ್ಮ ಒಂದು ಬಾಯಲ್ಲಾಗಿರ್ಬೋದು ಅಷ್ಟು ಇಷ್ಟು ಹೋಗಿರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂತ ಹೇಳಿದ್ರೆ ನಿಂಬೆಹಣ್ಣು ಜ್ಯೂಸ್ ಅಂದ್ರೆ ಲೆಮನ್ ಜ್ಯೂಸ್. ಆ ನಿಂಬೆಹಣ್ಣಿನ ಜ್ಯೂಸ್ನ ನಾವು ಮಾಡ್ಕೊಂಡು ಕುಡಿದ್ರೆ ನಮ್ಮ ಹೊಟ್ಟೆ ಒಳಗಡೆ ಏನು ಹೋಗಿರುತ್ತೆ ಅಷ್ಟೋ ಇಷ್ಟೋ ಏನಾನ ಹೋಗಿದ್ರೆ ಅದು ಕಂಪ್ಲೀಟ್ ಆಗಿ ಹೊರಗಡೆ ಹೋಗ್ಬಿಡುತ್ತೆ, ಯಾವುದೇ ರೀತಿಯಾಗಿ ತೊಂದರೆ ಕೊಡಲ್ಲ. ಇಷ್ಟನ್ನ ನಾವು ಮಾಡ್ಕೋಬೇಕಾಗುತ್ತೆ ಈ ಒಂದು ಔಷಧಿಗಳನ್ನ ಸ್ಪ್ರೇ ಮಾಡ್ಬೇಕಾದ್ರೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕಂದ್ರೆ ಒಂದು ಮುಖ್ಯವಾಗಿ ಈ ಒಂದು ಬಯೋಟಿಕ್ಸು ಎರಡು ತರ ಇದೆ ಆಲ್ಮೋಸ್ಟ್. ಒಂದು ಲೋಕಲ್ಲು, ಇನ್ನೊಂದು ಒರಿಜಿನಲ್ಲು. ಲೋಕಲ್ ಬಂದು ಮನುಷ್ಯ ಕೂಡ ಕುಡಿದ್ರೂ ಕೂಡ ಅವ್ನು ಸಾಯೋದು ಕಷ್ಟ ಲೋಕಲ್ ಔಷಧಿ ಬಂದು. ಅಂದ್ರೆ ಈ ಬಯೋಟಿಕ್ಸ್ ಅಲ್ಲಿ ನಿಮ್ ಕಡೆ ಇದೆಯಲ್ಲ ನಮ್ಗೆ ಗೊತ್ತಿಲ್ಲ, ನಮ್ ಕಡೆ ಇದೆ ಆಲ್ಮೋಸ್ಟ್. ಏನಂದ್ರೆ ಈ ಬಯೋಟಿಕ್ಸ್ ಅಲ್ಲಿ ಎರಡು ತರ ಬರುತ್ತೆ, ಒಂದು ಲೋಕಲ್, ಒಂದು ಒರಿಜಿನಲ್. ಲೋಕಲ್ ಏನೋ ನಾನು ತಗೊಂಡ್ ಬಂದು ಹೊಡಿತೀನಿ ಅಂತ ಹೇಳಿದ್ರೆ ವೇಸ್ಟ್, ಅದು ಲೋಕಲ್ is A waste. ಮನುಷ್ಯ ಏನೋ ನಾನು ಸಾಯ್ಬೇಕು ವಿಷ ಕುಡಿದು ಬಿಟ್ಟಂತ ಆ ಲೋಕಲ್ ಔಷಧಿ ಏನೋ ತಗೊಂಬಂದು ಹೊಡೆದ್ರೆ ಸಾಯೋದಂತೂ ಇಲ್ಲ. ಅದನ್ನ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಏನೋ ಒಂದು ವಾಂತಿನೋ ಅಥವಾ ಒಂದು ಬೇದಿನೋ ಏನೋ ಆಗ್ಬೋದೇನೋ ಗೊತ್ತಿಲ್ಲ, ಒಂದು ಲೂಸ್ ಮೋಷನ್ ಆಗ್ಬೋದೇನೋ ಗೊತ್ತಿಲ್ಲ, ಮನುಷ್ಯ ಸಾಯೋದಕ್ಕೆ ಚಾನ್ಸ್ ಇಲ್ಲ ಲೋಕಲ್ ಔಷಧಿಯಿಂದ. ಲೋಕಲ್ ಹೆಂಗಪ್ಪ ಒರಿಜಿನಲ್ ಹೆಂಗಪ್ಪ ಕಂಡುಹಿಡಿಯೋದು ಅನ್ಕೊಂಡಿದ್ರ? Very simple. Local ಔಷಧಿ ಬಂದು ಸಿಲ್ವರ್ ಬಾಟ್ಲು ಬರುತ್ತೆ, ಅಂದ್ರೆ ಕಬ್ಬಿಣದ ಬಾಟ್ಲು ಅದ್ರಲ್ಲಿ ಬರುತ್ತೆ. ಇನ್ನು ಒರಿಜಿನಲ್ ಔಷಧಿ ಬಂದು ಈ ತರ ಫೈಬರ್ ಬಾಟ್ಲಲ್ಲಿ ಬರುತ್ತೆ, ಅಂದ್ರೆ ಈ ತರ ಫೈಬರ್ ಬಾಟ್ಲಲ್ಲಿ ಬರುತ್ತೆ. ಇಷ್ಟೇ ವ್ಯತ್ಯಾಸ, ನೋಡಿ ಸಗಣೆ ಗೊತ್ತಾಗ್ಬಿಡುತ್ತೆ. ಅದನ್ನ ಏನಂತ ಹೇಳಿದ್ರೆ ಈ ಬಯೋಟಿಕ್ಸ್ ಲೋಕಲ್ ಮಾರ್ತಾರೆ ನೋಡಿ, ಅದನ್ನ ಅವರು ಪಬ್ಲಿಕಲ್ಲಿ ಮಾರಲ್ಲ, ಅವರು ಕಲ್ತಂದಾಗಿ ಮಾರ್ತಾರೆ. ಯಾಕಂದ್ರೆ ಗೊತ್ತಿಲ್ದಿರೋರು ತಗೊಂಡೋಗ್ಲಿ ಹೊಡಿಲಿ ಅಂತ, ಗೊತ್ತಿಲ್ದಿರೋರು ತಗೊಂಡೋಗ್ಲಿ ಹೊಡಿಲಿ ಅನ್ಬಿಟ್ಟು ಬೇರೆ ಕಡೆ ಮಡಗಿರ್ತಾರೆ. ನಾವು ಕೇಳಿದ್ರೆ ಮಾತ್ರ ಎತ್ಕೊಡ್ತಾರೆ ಅಷ್ಟೇ ಅವರು. ಅದು ಬಂದು ಪಕ್ಕಾ ಲೋಕಲ್, ಇದು ಬಂದು ಪಕ್ಕಾ ಒರಿಜಿನಲ್. ಇದು ಬಂದು ಫೈಬರ್ ಬಾಟ್ಲಲ್ಲಿ ಬರೋದು, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಬರೋದು. ಈ ಒಂದು ಬಯೋಟಿಕ್ಸು ಕಬ್ಬಿಣದ ಬಾಟ್ಲಲ್ಲಿ ಸಿಲ್ವರ್ ಬಾಟ್ಲಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅದು ಪಕ್ಕಾ ಲೋಕಲ್, ತಗೊಳಕ್ಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ನಾನು ಕೂಡ ತಗೊಂಡಿದ್ದೀನಿ ಸ್ವಾಮಿ, ಏನಕ್ಕೆ ಅನುಭವದಿಂದ ಹೇಳ್ತಾ ಇರೋದು. ಸುಮಾರು ಒಂದ್ 2-3 ಸರಿ ನಾನು ತಗೊಂಬಂದು ನಾನೇ ಹೊಡೆದಿದ್ದೀನಿ, ಆದ್ರೆ ವರ್ಕೌಟ್ ಆಗ್ಲಿಲ್ಲ. ಇದ್ಯಾಕೋ ವರ್ಕೌಟ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಬೇರೆ ಅಂಗಡಿನಲ್ಲಿ ಹೋಗಿ ಕೇಳಿದೆ, ಅವ್ರು ಬಂದು ಈ ಬಾಟ್ಲ್ ಕೊಟ್ರು, ಈ ತರ ಒಂದು ಫೈಬರ್ ಬಾಟ್ಲಲ್ಲಿ ಕೊಟ್ರು. ಏನಣ್ಣ ಈ ತರ ಬಾಟ್ಲಿ ಇದೆ, ಸಿಲ್ವರ್ ಬಾಟ್ಲ್ ಬರೋದಲ್ಲ ಅಂತ ಕೇಳಿದ್ರೆ ಅದು ಪಕ್ಕಾ ಲೋಕಲ್ ಹಬ್ಬ, ನೀನ್ ಹೊಡೆದ್ರು ಒಂದೇ ಹೊಡೆದಿದ್ರು ಅಂದ್ರಿ ಅಂತ ಗೊತ್ತಾಯ್ತವ ಅವರೇ ಹೇಳಿದ್ರು ಅದು ಬಂದು ಲೋಕಲ್ಲು, ಇದು ಬಂದು ಒರಿಜಿನಲ್ಲು ಅಂತ. ಈ ತರ ಒಂದು ಫೈಬರ್ ಬಾಟ್ಲಲ್ಲಿ ಬರ್ಬೇಕು ನೋಡ್ಕೊಳ್ರಿ. ಈ ತರ ಒಂದು ಬಯೋಟಿಕ್ಸು ಮತ್ತೆ ಇದೊಂದು ಲೋಟಸ್, ಇವೆರಡು ಔಷಧಿನ ನೀವು ಸ್ಪ್ರೇ ಮಾಡಿ. ಈ ಎರಡು ಔಷಧಿನ ಸ್ಪ್ರೇ ಮಾಡಿ ನಿಮ್ಮ ತೋಟದಲ್ಲಿ ಯಾಕೆ ಇಳುವರಿ ಬರಲ್ಲ ನಾವು ಕೂಡ ನೋಡ್ತೀವಿ. ನಾನು ಕೂಡ ಚಾಲೆಂಜ್ ಮಾಡ್ತೀನಿ, ಒಂದೇ ಒಂದು ಹುಳ ಕೂಡ ನಿಮ್ಮ ತೋಟದಲ್ಲಿ ಇರೋದಿಲ್ಲ, ಒಂದೇ ಒಂದು ಕಳುಪು ಕೂಡ ಬರಲ್ಲ, ಒಂದೇ ಒಂದು ಹೂವು ಪಿಂದಿ ಉದ್ರದೇ ಇಲ್ಲ. ಕಂಪ್ಲೀಟ್ ಆಗಿ ಎಲ್ಲ ಪ್ರತಿ ಒಂದು ಬಿಟ್ಟಿದ್ದು ಹೂವು ಪಿಂದಿ ಎಲ್ಲ ಕ್ಲೀನಾಗಿ ಕಚ್ಚುತ್ತೆ, ಪ್ರತಿ ಒಂದು ಒಳ್ಳೆ ಇಳುವರಿ ಅಂತೂ ಸಿಕ್ಕೇ ಸಿಗುತ್ತೆ. ಅದ್ ಬಿಟ್ಬಿಟ್ಟು ನಾವು ಯಾವ್ದಾವ್ದೋ ತಗೊಂಡ್ ಬಂದ್ ಕೊಟ್ರೆ, ಯಾವ್ದಾವ್ದೋ ತಗೊಂಬಂದು ಈ ಚಿಕ್ಕಡಿ ಗಿಡ ಆಗಿರ್ಬೋದು, ಪೇಪರ್ ಚಿಕ್ಕಡಿ ಆಗಿರ್ಬೋದು, ಬೆಲ್ಟ್ ಚಿಕ್ಕಡಿ ಆಗಿರ್ಬೋದು, ಮತ್ತೆ ಬುಡ್ಡೆ ಚಿಕ್ಕಡಿ ಆಗಿರ್ಬೋದು, ಕೊನೆಗೆ ಬೀನ್ಸ್ ಆಗಿರ್ಬೋದು, ಇಷ್ಟಕ್ಕೂ ಕೂಡ ಈ ಎರಡು ಔಷಧಿನ ಸ್ಪ್ರೇ ಮಾಡಿದ್ರೆ ಒಂದೇ ಒಂದು ಹೂವು ಒಂದೇ ಒಂದು ಪಿಂದಿ ಎಲ್ಲೂ ಕೂಡ ವೇಸ್ಟ್ ಆಗಲ್ಲ. ತುಂಬಾ ಚೆನ್ನಾಗಿ ಇಳುವರಿ ಪಡ್ಬೋದು, ಚೆನ್ನಾಗಿ ಒಳ್ಳೆ ಲೀಡ್ ಪಡಿಬೋದು. ಮತ್ತೆ ಕಾಯಿ ಕೂಡ ಅಷ್ಟೇ ತುಂಬಾನೇ ಶೈನಿಂಗ್ ಬರುತ್ತೆ. ಮಾರ್ಕೆಟ್ಗೆ ಹೋದ್ರೆ ಬೇರೆ ಒಬ್ಬರ ಕಾಯಿಗಿಂತ ನಮ್ಮ ಒಂದು ಕಾಯಿ 10 ರೂಪಾಯಿ ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ಅವಾಗ ತಾನೇ ಹೋಗಿ ಇದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡ್ಕೊಂಡ್ ಬಂದಂಗೆ ಇರುತ್ತೆ ಕಾಯಿಗಳು, ಆ ಥರ ಇರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಔಷಧಿನ ಹೊಡೀರಿ, ತುಂಬ ಒಳ್ಳೆ ಶೈನಿಂಗ್ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ರೇಟ್ ಅಂತೂ ತುಂಬ ಬೆಲೆ ಹೋಗುತ್ತೆ. ಅಂದ್ರೆ ಇವಾಗ ನಾವು ಬೆಳೆಯೋ ತರಕಾರಿ ಒಂಥರ ಮದುವೆ ಹೆಣ್ಣು ಥರ ನಾವು ರೆಡಿ ಮಾಡ್ಕೊಂಡು ಹೋಗ್ಬೇಕು. ಆ ಥರ ಮಾಡ್ಕೊಂಡು ಹೋದ್ರೇನೆ ಅಲ್ಲಿ ಬೆಲೆ ಅಲ್ವಾ. ಅದ್ ಬಿಟ್ಬಿಟ್ಟು ನಾವು ಒಡ್ಡೊಟ್ಟಾಗಿ ಎತ್ಕೊಂಡೋದ್ರೆ ಅಲ್ಲಿ ಬೆಲೆನೇ ಇಲ್ಲ, ಕೇಳೋನಿಲ್ಲ. ತಿನ್ನೋದು ಕೂಡ ಅಷ್ಟೇ, ಇವಾಗ ಕಲರ್ ನೋಡ್ತಾರೆ, ಕ್ವಾಲಿಟಿ ನೋಡ್ತಾರೆ, ಅದು ಕೂಡ ಹಂಗೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಒಳ್ಳೆ ನಾವು ಬ್ಯೂಟಿ ಪಾರ್ಲರ್ಗೆ ಹೋದಂಗೆ ಇರುತ್ತೆ, ಒಳ್ಳೆ ಕಾಯಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆ ಲೀಡ್ ಅಂತೂ ಬರುತ್ತೆ, ತುಂಬಾ ಸೂಪರ್ ಆಗಿ ಬರುತ್ತೆ ಬೆಳೆ ಮಾತ್ರ. ಈ ಎರಡು ಔಷಧಿನ ಹೊಡ್ಕೊಳ್ರಿ, ಒಳ್ಳೆ ಇಳುವರಿ ಅಂತೂ ನಾವು ಪಡಿಲೇಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಮಾಹಿತಿ. ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಂದು ಕಮೆಂಟ್ ಮಾಡಿದ್ದಕ್ಕೆ ನಾನು ಇವತ್ತು ಆನ್ಸರ್ ಮಾಡಿರೋದು. ನಾವು ಇದೇ ಔಷಧಿನ ಸ್ಪ್ರೇ ಮಾಡೋದು. ಯಾವುದೇ ರೀತಿಯಾಗಿ ಒಂದು ಹೂವು ಒಂದು ಪಿಂದಿ ಎಲ್ಲೂ ಕೂಡ ವೇಸ್ಟ್ ಆಗಲ್ಲ, ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಲೀಡ್ ಅಂತೂ ಪಡಿಬೋದು. ಇವಾಗ ನಂದು ಮೂರನೇ ಕ್ರ್ಯಾಪ್ಗೆ ನೀವು ನೋಡ್ತಾ ಇರ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಹೂವು ಪಿಂದಿ ನೋಡಿ, ಇದು ಪಿಂದಿ ಮತ್ತೆ ಇದು ಮೊಗ್ಗು, ಇದು ಹೂವು, ಈ ಒಂದು ಸ್ಟೇಜಲ್ಲಿ ಇದೆ. ಇದು ಬಂದು ಮೂರನೇ ಕ್ರ್ಯಾಪು, ಎರಡು ಕ್ರ್ಯಾಪ್ ನನ್ನ ಖಾಲಿ ಆಯಿತು, ಇದು ಮೂರನೇ ಕ್ರ್ಯಾಪು, ಇದು ಲಾಸ್ಟ್ ಮೂರನೇ ಕ್ರಾಪ್ ಅಂತ ಹೇಳಿದ್ರೆ ಬೆಳ್ಚಿಗಡಿ ಬಂದು ಮೂರನೇ ಕ್ರಾಪ್ಗೆಲ್ಲ ಲಾಸ್ಟ್ ಆಗ್ಬಿಡುತ್ತೆ. ಈ ಒಂದು ಕ್ರಾಪ್ ಕಿತ್ಕೊಂಡು ನೆಕ್ಸ್ಟ್ ಬಂದು ಗಿಡನ ಕಟಾವು ಮಾಡಾಕ್ತೀನಿ. ನೆಕ್ಸ್ಟ್ ಏನು ಬೆಳಿತೀನಿ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡಿದ್ರೆ ಪ್ರತಿಯೊಂದು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಏನೋ ಈ ಥರ ಒಂದು ಹೂವು ಮತ್ತು ಕಾಯಿ ಪಿಂದಿ ಈ ಥರ ಇದೆ. ಒಳ್ಳೆ ಕಾಯಿ ಬಂದಾಗ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಇವಾಗ ದೊಡ್ಡ ದೊಡ್ಡ ಕಾಯಿಗಳು ನಮ್ಮ ತೋಟದಲ್ಲಿ ಇಲ್ಲ, ಎಲ್ಲೋ ಒಂದೊಂದು ಇದಾವೆ ಅಷ್ಟೇ. ಫುಲ್ ಕಾಯಿ ಬಂದಾಗ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ. ಈ ಒಂದು ಔಷಧಿನ ಸ್ಪ್ರೇ ಮಾಡಿದ್ರೆ ಯಾವ ರೀತಿಯಾಗಿ ಇಳುವರಿ ಬರುತ್ತಂತ ಅವಾಗ ಕೂಡ ನೋಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.